ಮಳಿಗೆ ಚಾ ಕುಡಿಯತ್ತೇವೆ ಬಿಸಿ ಬಿಸಿ ರೀ. ಪಾಪ ಕುರಿ ಎಲ್ಲ ತೋಸ್ಕೋತಾವು. ಅವು ಕುರಿ ಮ್ಯಾಗ ನೀರು ಬೀಳಾತತ್ ನೋಡ್ರಿ ಪಾಪದ. ನೀರು ಬೀಳಾಕತ್ರು ಪಾಪ ಅವು ಮೇವು ತಿನ್ನಲ್ಲ ನೋಡ್ರಿ ಮಳಿ ಸಂಬಂಧ.
ಮಳೆ ನಾವು ತಿನ್ನೋದಿಲ್ಲ.
ಜೋರ್. ತಿನ್ನಲ್ರಿ.
ಇಲ್ಲ.
ತಮ್ಮ ಪಾಪಗಳು ಹೆಂಗದ ನೋಡ್ಲಿ.
ನೀರ್ ಬರ್ತೈತಿ ನೋಡು. ನಮ್ಮೆಲ್ಲ ಇವು ಹೆಂಗೈತೆ ನೋಡಿ ನಾಯಿಗಳು.
ಎಲ್ರಿ?
ಒಂದು, ಎರಡು, ಮೂರು, ನಾಲ್ಕು, ಐದು ನೋಡ. ಇಲ್ಲಿ ಕಾಣೋಲೇನೆ?
ಹ್ಞೂ.
ಕಲರ್ ಚೇಂಜ್ ಕಾಣ್ತದ ಮ್ಯಾಗ ಇಲ್ಲಿ.
ಹೌದು ಹೌದ್ರಿ. ಅಲ್ಲೊಂದು ಎಡ್ದ ನೋಡ್ರಿ, ಈಚೆ ಕಡೆ ಒಂದು.
ಅವನ್ನೆಲ್ಲ ಕಿತ್ಕೊಂಡು ಹೋಗ್ಬೇಕು.
ಹೊಲಸ್ ಹಚ್ಚ್ರಿ. ಸಮೂ ಪಾಪ ಚೇಯ ನೋಡ್ಲಿ ಹೆಂಗೆ ತೋಸ್ಕೋತಾವ. ಎಷ್ಟು ಕುರಿಗಳದ ನೋಡಿ. ಅಡಿಕೊಂಡ್ ನಿಂತಂಗ ಆಗ್ಯಾವ ಪಾಪ. ಅಡಿಕೊಂಡ್ ನಿಂತಂಗ ಆಗ್ಯಾವ ಮತ್ತೆ ನೀರು ಬರುದ ಪಾಪದ. ಏವ ಸರಿ ಬೇಕಲ್ಲ ಅಂದ ನೀರು ಬೀಳತೈತಿ ಅದಕ್ಕೆ. ಏ ಸರಿ ಆ ಕಡೆ. ಹಾಂ ಸರಿ. ಚೇಂಜ್ ಆಗೋದಿಲ್ಲ ಮಳಿ ಬರಾಕತ್ರ ಎಲ್ಲ ಅಡ್ಡಾಡ್ಲಲ್ಲ ಅವು.
ಅವ ಹಿಂಗ್ ಮೈ ಜಡಿಸ್ಬಿಟ್ರೆ ಅವ್ ನೀರೆಲ್ಲ ಹೋಗ್ಬಿಡ್ತದೆ.
ಹಾಂ. ಅದಲ್ರಿ, ಚೇಂಜ್ ಅಡ್ಡಾಡುವಲ್ವ ಅಲ್ಲ ಒಟ್ಟ?
ಅಡ್ಡಾಡೋದಿಲ್ಲ ಅವು.
ಮಳಿ ಬಂದ್ರೆ ಅಡ್ಡಾಡಲ್ರಿ. ಹ್ಞೂ ಹ್ಞೂ. ಸಮೂಹ ಒಂದು ಮೇಸಾಕ್ ಹೋಕಿನಿ ಕುರಿಯ. ಏ ಮೇಸಾಕ್ ಹೋಕಿಲೇ? ಏ ಚೇಯ ಮೇಸಾಕ್ ಹೋಕಿಯ? ಏಯ್ ಮೇಸಾಕ್ ಹೋಕಿಲ್ಲ ಸಮನ್ವಯ? ಹಾಂ. ಏ ನಡಿಯಲ್ಲ. ಅವಾಗ ಅಚ್ಚಿ ಮಾಡಿ ಕೊಡ್ತೀಯ? ಹಚ್ಚಿ ತಿಂತೀರಿ ಕೇಳೋಕ. ಅಲ್ಲಿ ನೋಡಾತತ್ ನೋಡ್ಲಿ ಒಂದಿಂದ. ಅಲ್ಲಿ ನೋಡಾತತ್ ನೋಡ. ಅದು ನೋಡಾತತ್ ನೋಡಿ ಸಮನ್ವಿಂದ. ಎಷ್ಟು ನೋಡತಾನ ಪಾಪ. ಮಳಿ ಹತ್ತಿರು ಪಾಪ. ಈ ಭೂಮ್ಯಾಗ ಬಿಡೋಲ್ಲ ರೀ ನಾ.
ಭೂಮ್ಯಾಗ ಇಲ್ಲಿ.
ಯಾಕ್ರಿ?
ಭೂಮ್ಯಾಗ
ಪೀಕ್ ಪೀಕ್ ಇರ್ತೈತೆ ಅದಕ್ಕೆ. ಇವು ಕೊಟ್ಟ ಮಣ್ಣಿನ ಕೊಟ್ಟಲ್ ಬಿಡು ಕುರಿಗಳಿಗೆ ಇಲ್ಲರ ಹೊರಗೆ ಹಾಕಿವ.
ಮನಿ ಕೊಟ್ಟಲ್ಲ.
ದಡ್ಡಿ ಬಡಿತಾರಲ್ಲ.
ಹಾ, ದಡ್ಡಿ.
ಅವ್ವ ಕುರಿಗಳು.
ದೊಡ್ಡ ಇನ್ಕಮ್ ಅವು.
ಇವ್ರೆ ಹೆಂಗ್ರಿ? ಅವಿ ಅದ್ರ ಮ್ಯಾಗ ಬೀಳತ್ತದ ಪಾಪ ನೀರ್ದ. ಸರಿ ಆ ಕಡೆ.
ಈ ಕುರಿದು ವರ್ಷಕ್ಕೆ ಒಂದು ಸೂಳು.
ಹಾಂ ರೀ.
ಆಡಿನೂ ವರ್ಷಕ್ಕೆ ಎರಡು ಸೂಳು.
ಇವ್ ಕುರ್ಗ ಇವ್ನ ಕಟ್ ಮಾಡ್ಕೊತಿರ್ಬೇಕಲ್ಲ. ತಮ್ಮ ಯಾವ ತಗೋತೀರಿ ಮೇಸಾಕ? ಓ ಇಲ್ಲೇ ಎರಡು ಅಡಿಕೊಂಡ ನೋಡ್ಲಿ ಅದ. ಓ ಇಲ್ಲೇ ಅದ ನೋಡಿ ಸುಮ್ಮ ಹಿಂದೆ ಒಂದು ಐತೆ ನೋಡ್ದ. ಒಂದೇ ಅಡಿಕೊಂಡ ನೋಡದ.
3, 4,
3, 4. ಏ ಸರಿ ಸರಿ ಸರಿ, ಆ ಕಡೆ ಸರಿ ಸರಿ ಆ ಕಡೆ. ಕಾಪಿ ಕುಡಿಯತ್ತವು ಪಾಪ. ಅವಕ್ಕೆ ಏನಿಲ್ಲ. ಅವ್ರ ಮೇಸಾರಲ್ಲಿ ಬಂದಿರ್ತಾರ.